ಶ್ರಾವಣ ಮಾಸದ ಕೊನೆಯ ಶನಿವಾರದ ಅಂಗವಾಗಿ ದೊಡ್ಡನೆಲ್ಲೂರಲ್ಲಿಯ ಶ್ರೀ ಅಭಯ ಶನೇಶ್ವರ ಸ್ವಾಮಿ ಭದ್ರಕಾಳಿ ಶಕ್ತಿಪೀಠ ಪ್ರತ್ಯಂಗಿರಾ ದೇವಿ ದೇವಾಲಯದಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಸೇರಿದಂತೆ ಶನೇಶ್ವರ ಸ್ವಾಮಿಯ ಪಲ್ಲಕ್ಕಿ ಉತ್ಸವ, ಸಾವಿರಾರು ಭಕ್ತಾದಿಗಳಿಗೆ ಅನ್ನದಾಸೋಹ. ಲೋಕ ಕಲ್ಯಾಣಕ್ಕಾಗಿ ತಲತಲಾಂತರಗಳಿಂದ ಹಿಂದೂ ಧರ್ಮದಲ್ಲಿ ವಿವಿಧ ಧಾರ್ಮಿಕ ಆಚರಣೆಗಳನ್ನು ನಡೆಸಿಕೊಂಡು ಬರಲಾಗಿದೆ. ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಚಪ್ರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡನೆಲ್ಲೂರಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ನೆಲೆಸಿರುವ ಶ್ರೀ ಅಭಯ ಶನೇಶ್ವರ ಸ್ವಾಮಿ, ಭದ್ರಕಾಳಿ ಹಾಗೂ ಪ್ರತ್ಯಂಗಿರಾ ದೇವಿಯ ದೇವಾಲಯಗಳಲ್ಲಿ ಶ್ರಾವಣ ಮಾಸದ ಕೊನೆಯ ಶನಿವಾರದ ಅಂಗವಾಗಿ ಡಾಕ್ಟರ್ ಡಿ ಎಲ್ ವೀರಬ್ರಹ್ಮಾಚಾರ್ಯ ಗುರೂಜಿಯವರ ಸಾನ್ನಿಧ್ಯದಲ್ಲಿ ರಥೋತ್ಸವ, ಪ್ರತ್ಯಂಗಿರಾ ದೇವಿ ಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಹೋಮ ಸೇರಿದಂತೆ ಹಲವು ಹೋಮಗಳನ್ನು ಮಾಡುವ ಮುಖಾಂತರವಾಗಿ ಶನೇಶ್ವರ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ಹಾಗೂ ಪ್ರಾಕಾರೋತ್ಸವ ಸೇವೆಯೊಂದಿಗೆ ಹಲವು ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ, ಆಂಧ್ರ, ತಮಿಳುನಾಡು ಸೇರಿದಂತೆ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ ಸಾವಿರಾರು ಭಕ್ತಾದಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶತ್ರು ಸಂಹಾರಕ್ಕಾಗಿ ಕೆಜಿಗಟ್ಟಲೆ ಮೆಣಸಿನಕಾಯಿಯನ್ನು ಪ್ರತ್ಯಂಗಿರ ಹೋಮದಲ್ಲಿ ದೇವಿಗೆ ಸಮರ್ಪಣೆ ಮಾಡುವ ಮುಖಾಂತರವಾಗಿ ಈ ದೇಶದ ಸೈನಿಕರು, ಈ ದೇಶಕ್ಕೆ ಅನ್ನ ನೀಡುವ ಅನ್ನದಾತರು ಹಾಗೂ ಹಿಂದೂ ಧರ್ಮದ ಸಕಲ ಭಾರತೀಯರಿಗೂ ಸೇರಿದಂತೆ ಎಲ್ಲರಿಗೂ ಕೂಡ ಕಲ್ಯಾಣವಾಗಲಿ ಎಂಬ ನಿಟ್ಟಿನಲ್ಲಿ ತಾಯಿ ಪ್ರತ್ಯಂಗಿರಾ ದೇವಿ, ಭದ್ರಕಾಳಿ ಸೇರಿದಂತೆ ಅಭಯ ಶನೇಶ್ವರ ಸ್ವಾಮಿಗೆ ಶ್ರಾವಣ ಮಾಸದಲ್ಲಿ ಐದು ವಾರಗಳ ಕಾಲ ಒಂದೊಂದು ನಿತ್ಯ ಒಂದೊಂದು ರೀತಿಯ ಅಲಂಕಾರಗಳನ್ನು ಮಾಡುವ ಮುಖಾಂತರವಾಗಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿದ್ದು, ಕೊನೆಯ ಶನಿವಾರದ ಅಂಗವಾಗಿ ಡಾಕ್ಟರ್ ಡಿ ಎಲ್ ವೀರಬ್ರಹ್ಮಾಚಾರ್ಯ ಗುರೂಜಿಯವರ ಸಾನ್ನಿಧ್ಯದಲ್ಲಿ ಪ್ರತ್ಯಂಗಿರಾ ದೇವಿ ಹೋಮ, ಮೃತ್ಯುಂಜಯ ಹೋಮ, ನವಗ್ರಹ ಹೋಮ, ಗ್ರಾಮ ದೇವತೆಗಳ ಹೋಮ ಸೇರಿದಂತೆ ಭದ್ರಕಾಳಿ ದೇವಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ಅನ್ನದಾನಗಳನ್ನು ಏರ್ಪಡಿಸಲಾಗಿತ್ತು. ಈ ಕ್ಷೇತ್ರದಲ್ಲಿ ನಡೆದ ಎಲ್ಲ ಪೂಜೆ, ಹೋಮ, ಹವನ, ಪಲ್ಲಕ್ಕಿ ಉತ್ಸವ ಸೇರಿದಂತೆ ಎಲ್ಲ ಸೇವಾ ಕಾರ್ಯಗಳನ್ನೊಮ್ಮೆ ಕಣ್ತುಂಬಿಕೊಳ್ಳೋಣ.
ಶಿವಾನುಗ್ರಹವಲ್ಲಭಾಯ ಪ್ರತ್ಯಂಗಿರಾಯ ಸ್ವಾಹ. ಪಂಚಪೇಶಾಸನಾಯ ಪ್ರತ್ಯಂಗಿರಾಯ ಸ್ವಾಹ. ಮಹಾಕಾಳಾಯ ಪ್ರತ್ಯಂಗಿರಾಯ ಸ್ವಾಹ. ಏತದ್ರಮದಾನಸ್ಯ ಹೇಳಿ. ಅಂಶಾಹಿ ಪ್ರಾಣಾವಶಟ್ ಅಂಶಾಹಿ ಆವಾಹನೆ ಮಮ ಮಹಾಕಾಳಿ ವರಪ್ರಸಾದ ಸಮಸ್ತ ಭಕ್ತಜನಕೋಟಿ ಏಕರಕ್ಷಣಾಯ ಮಮ ಕಾರ್ಯ ಸಿದ್ಧಿಂ ಕುರು ಕುರು.
ಓಂ ನಮೋ ಓಂ ನಮೋ ಶ್ರೀ ಸೂರ್ಯಾಯ ಸಹಸ್ರ. ಕಡೆ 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 ಅಂತ ಹೇಳಿ ಒಳಗಡೆ ಬರುತ್ತೆ ಏನೋ ದೇವ್ರ ಹತ್ರಕ್ಕ ಹದಿನೆಂಟು ಒಳಗೆ ಬರ್ಬೇಕಾ? ಓಂ ಮಹಾದಿಶಕ್ತಿ ಜಗನ್ಮಹಾದೇವಬ್ರಹ್ಮಹಸ್ತ್ರ ದೇವತಾಂ ಯಾಂ ಹ್ರೀಂ ಕ್ಲೀಂ ಯಾಂ ರಾಂ ಜಿಹ್ವಾಕೃಣ ವಿಶ್ವಾಸ ನಿಶ್ವಾಸ ವೈರಾಗತ್ವೇ ಸಮಸ್ತ ಭಾರತ ದೇಶ ಸಮಸ್ತ ಭಕ್ತ ಜನಕೋಟೀನಾಂ ಧರ್ಮಾರ್ಥ ಕಾಮ ಮೋಕ್ಷಾರ್ಥ ಚತುರ್ವಿಧ ಫಲಪುರುಷಾರ್ಥ ಸಿದ್ಧಿದ್ವಾರ ಬೆನಕನ ಹಮಾವಾಸ್ಯ ದೇವತಾ ಶ್ರೀ ಶಿವ ಶ್ರೀನಿವಾಸರ ವಾಸರ ವಾಸರಸ್ತೋ ವಾಸರಯುಕ್ತಾನಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಶುಭ ನಕ್ಷತ್ರ ಶುಭರಾಶಿ ಏವಂ ಗಣ ವಿಶಿಷ್ಟಾಂ ಶುಭತಿತಸ್ಯ ಸಮಸ್ತ ರಾಜಾನಾಂ ಪ್ರಜಾಪಾಲನಂ ಸರ್ವದೇವಾನಾಂ ಸರ್ವಭಕ್ತಾನಾಂ ಸರ್ವಾಂ ಹ್ರೀಂ ಕ್ಲೀಂ ಯಾಂ ರಾಂ ಲಂ ವಿಶ್ವಾಸ ವಿಶ್ವಾಸ ವೈರಾಗತ್ವ ಅಸ್ಮಿನ್ ದೇವತಾ ಜಗನ್ಮಾತೆ ಶ್ರೀ ದಕ್ಷಿಣ ಭದ್ರ ಮಹಾಕಾಳಿ ಶಕ್ತಿ ಪೀಠನಾಥ ಇಚ್ಛಾಸಿದ್ಧಾಯುಕಾಮನಸಾವಿಷ್ಟೈಷ್ಟಕಾಮ್ಯಾರ್ಥ
ಸಂಪೂರ್ಣ ಫಲಪ್ರಾಪ್ತಿ ಸಿದ್ಧಿರಸ್ತು.
ಓಂ ಶ್ರೀ ಜಗನ್ಮಾತೆ
ಊಟ ಮಾಡ್ತಾ ಇದೀಯಾ?
ಅಲ್ಲಿ ಬಿಡ್ರಿ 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 ಬರ್ರಿ ಬರ್ರಿ, ರೈಸ್ ಹಾಕ್ಸ್ಕೊಳ್ರಿ ಮುಂದೆ, ಆಮೇಲೆ ಆಮೇಲೆ ಒಳಗೆ. ಏನ್ ನಟರಾಜ್ ಕೇಳ್ಬೇಕನ್ನಲೇ ಅಪ್ಪ, ನಿಂತ್ಕಣಕ್ ತಾಣಿಲ್ಲ. ಹಾ ನೋಡಿ, ಇದೆ ಇದಕ್ಕೆ ನಮ್ಮ ನಟರಾಜ್ ಲೆಕ್ಕಾಚಾರ. ಹಾ ರೈಟ್, ಡನ್.
Okay okay.
ನೋಡ್ ಬೈ.
ಸರಿನಾ ಸರ್?
ನಮ್ಮ ತಗೊಳ್ರಿ, ಕೊಡ್ರಿ, ಹಾಕ್ಸ್ಕೊಡ್ತೀರಿ ಕೊಡು. ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ದೊಡ್ಡನಲ್ಲೂರು ಹಳ್ಳಿ, ಶ್ರೀ ಕ್ಷೇತ್ರ ಸುಪ್ರಸಿದ್ಧ ಅಭಯ ಶನೇಶ್ವರ ಸ್ವಾಮಿ ಕ್ಷೇತ್ರ ಅಂತ ಇದು. ಸೊ ಏನು ಅಭಯ ಸ್ವಾಮಿ ಕ್ಷೇತ್ರ ಅಂತಂದರೆ, ಎರಡು ಸಾವಿರನೇ ಇಸ್ವಿನಲ್ಲಿ ನಾವು ಒಂದು ವಿಗ್ರಹ ಮಾಡಿಸಿ ಹನ್ನೊಂದಕ್ಕೆ ಹನ್ನೊಂದು ಕಾಲು ಗರ್ಭದಂಕನ ಮಾಡಿ, ಅಂದಿನಿಂದ ಅದೇ ವರ್ಷನೇ ನಾವು ಉತ್ಸವ ದೊಡ್ಡನಹಳ್ಳಿ ಗ್ರಾಮದಲ್ಲಿ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಎಲ್ಲ ಸಮಸ್ತ ಭಕ್ತ ಜನಕೋಟಿಕ ಆಯುರಾರೋಗ್ಯ ಆತ್ಮಸ್ಥೈರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಪ್ರತಿ ವರ್ಷದಂತೆ ಈ ವರ್ಷವೂ ಮಾಡ್ತಾ ಇದ್ದೀರಿ. ಈ ವರ್ಷ ವಿಶೇಷ ಏನಂದರೆ ಐದು ಶ್ರಾವಣ ಶನಿವಾರ ಬಿದ್ದಿದೆ. ಐದು ಶ್ರಾವಣ ಶನಿವಾರ ಬಿದ್ದಿರೋದ್ರಿಂದ ಕಡೆ ಶ್ರಾವಣ ಶನಿವಾರ ಬನಕನ ಅಮಾವಾಸ್ಯೆ. ಈ ಬೆನಕನ ಅಮಾವಾಸ್ಯೆ ವಿಶೇಷವಾಗಿ ಒಂದು ಪ್ರತ್ಯಂಗಿರಿ ಹೋಮ ಮಾಡಿ, ಸುದರ್ಶನ ಹೋಮ, ನವಗ್ರಹ ಸೂಕ್ತ ಹೋಮ, ಗಣಪತಿ ಹೋಮ ಮತ್ತು ಮೃತ್ಯುಂಜಯ ಹೋಮ ಮಾಡಿ, ಜಯಾದಿ ಹೋಮ ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ಆ ಭಗವಂತನ ಕೃಪೆ. ಐದನೇ ಶ್ರಾವಣ ಶನಿವಾರ ಪುಷ್ಪ ಅಲಂಕಾರ, ವಿಶೇಷವಾಗಿ ಪುಷ್ಪಗಳಿಂದ ಅಲಂಕಾರ ಮಾಡಿ, ತದನಂತರ ಇವತ್ತು ನಮ್ಮ ಆಂಬ್ಯುಲೆನ್ಸ್ ರಾಜು ಅಂತ ಹೇಳ್ಬಿಟ್ಟು ಹೊಸಕೋಟೆ ಮತ್ತು ರಾಮಕೃಷ್ಣ ಅಂತ ಹೇಳ್ಬಿಟ್ಟು ಇವರಿಬ್ಬರು ಸೇರಿ ಸುಮಾರು ಒಂದು ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿಸಿದ್ರು. ಎಲ್ಲರೂ ಭಗವಂತನ ಆಶೀರ್ವಾದ ಬಂದು ಊಟನ ಸ್ವೀಕಾರ ಮಾಡಿದ್ರೆ. ಮತ್ತು ಇವಾಗ ಡೊಳ್ಳು ಕುಣಿತ ಒಂದು ವೀರಗಾಸೆಯೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಈಗ ಮೆರವಣಿಗೆ ಮಾಡಿ ದೇಶದ ಗಡಿ ಕಾಯ್ತಕ್ಕಂಥ ಸೈನಿಕರ್ಗ ಮತ್ತು ನಾವು ತಿಂತಾ ಇರೋ ಒಂದೊಂದು ಹಗಳ ಅನ್ನಕ್ಕೆ ಮಾಡ್ತಕ್ಕಂಥ ರೈತರಿಗ ವಿಶೇಷವಾಗಿ ನನ್ನ ಪ್ರಥಮ ಅವ್ರಿಗೆ ಪ್ರಾರ್ಥನೆ ಸಲ್ಪಿ ಸಂಕಲ್ಪ ಮಾಡ್ತೀನಿ, ಅವ್ರಿಗೆ ಒಳ್ಳೇದಾಗಲಿ. ಶ್ರಾವಣ ಶನಿವಾರ ಗಂಧದ ಅಲಂಕಾರ, ಎರಡನೇ ಶ್ರಾವಣ ಶನಿವಾರ ಫಲಪುಷ್ಪ ಅಲಂಕಾರ ವಿಶೇಷವಾಗಿ ಐದು ನೂರೊಂದು ಕೆ ಜಿ ಈ ಪದಗಳಿಂದ ನಾವು ಅಲಂಕಾರ ಮಾಡಿ ಅದನ್ನು ಮಾರನೇ ದಿವಸ ಮತ್ತೆ ಭಾನುವಾರ ಬಿಚ್ಚಿ ಪ್ರತಿ ಭಕ್ತಾದಿಗಳಿಗೂ ಎಲ್ರಿಗೂ ದಾನ ಧರ್ಮ. ಮೂರನೇ ಶ್ರಾವಣ ಶನಿವಾರ ಶಾಕಂಬರಿ ಅಲಂಕಾರ ಮತ್ತು ಬೆಣ್ಣೆ ಅಲಂಕಾರ ಎರಡೂ ಒಂದೇ ಸತಿ ಮಾಡಿದರೆ ಅದನ್ನು ಭಾನುವಾರ ದಿವಸ ದಾನ ಮಾಡಿದಿರಿ. ನಾಲ್ಕನೇ ಶ್ರಾವಣ ಶನಿವಾರ ಮುತ್ತಿನ ಅಲಂಕಾರ. ಐದನೇ ಶ್ರಾವಣ ಶನಿವಾರ ಈಗ ವಿಶೇಷವಾಗಿ ಪುಷ್ಪಗಳಿಂದ ಅಲಂಕಾರ ಮಾಡಿ ಆಯಪ್ಪನ ವಿಶೇಷವಾಗಿ ಇವಾಗ ದೀಪಾಲಂಕಾರದಿಂದ ವಜ್ರಾಂಗಿದ್ದ ತೊಡಿಸಿ ಪೂಜೆ ಮಾಡಿದ್ದೇವೆ. ಈ ಲೋಕಕ ಎಲ್ರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ಭಾವನೆ ನಂದು.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಬೂದಿಗೆರೆ ಗ್ರಾಮ ಪಂಚಾಯತ್ ಸದಸ್ಯರು. ಈ ಸುಪ್ರಸಿದ್ಧ ಅಭಯ ಶನೇಶ್ವರ ದೇವಸ್ಥಾನದಲ್ಲಿ ಕಡೆ ಶನಿವಾರ ಅಂದರೆ ಐದು ಶನಿವಾರಗಳು ಬಿದ್ದಿದೆ. ಐದು ಶನಿವಾರದಲ್ಲಿ ಇವತ್ತು ಅಮಾವಾಸ್ಯೆ ಬಿದ್ದಿರೋದ್ರಿಂದ ಅಮಾವಾಸ್ಯೆ ಕ ಅಮಾವಾಸ್ಯೆ ಸೇರಿ ಈ ಶ ಕಡೆ ಶನಿವಾರ ಆಗಿರೋದ್ರಿಂದ ಪ್ರತಿ ವರ್ಷದಂತೆ ಕೊರೋನಾದಲ್ಲೂ ಸಹ ಈ ಶನೇಶ್ವರನ ಮಹೋತ್ಸವನ ನಿಲ್ಲಿಸಿಲ್ಲ ನಮ್ಮ ಗುರುಗಳು. ಈ ಶನೇಶ್ವರನ ದೇವಸ್ಥಾನದಲ್ಲಿ ಶಿ ಕಡೆ ಶನಿವಾರ ದಿನ ಯಾವಾಗಲೂ ಏನು ಮೆರವಣಿಗೆ ಇರುತ್ತೆ ಶ್ರಾವಣ ಕಡೆ ಶನಿವಾರ. ಆಗಲೇ ಅನ್ನದ ಅನ್ನ ಸಂತರ್ಪಣೆ ಇವತ್ತು ಸಾವಿರಾರು ಜನಕ್ಕೆ ಅನ್ನ ಸಂತರ್ಪಣೆ ಮಾಡಿದ್ದಾರೆ. ಇದು ನಮ್ಮ ಶ್ರೀ ಡಾಕ್ಟರ್ ಡಿ ಎಲ್ ವೀರಬ್ರಹ್ಮಚಾರಿ ಸ್ವಾಮಿ ಗುರುಜಿಗಳ ಒಂದು ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇರುತ್ತೆ ವರ್ಷ ವರ್ಷವೂ. ಪ್ರತಿಯೊಬ್ಬ ಭಕ್ತಾದಿಗಳು ಎಲ್ಲರೂ ಬಂದು ಇದರಲ್ಲಿ ಭಾಗವಹಿಸ್ತಾ ಇರ್ತೀವಿ. ನಾವು ಸಹ ಮತ್ತು ನಮ್ಮ ಏನು ನಮ್ಮ ಈ ಭಕ್ತ ವೃಂದದವರು ಇದ್ದೀವಿ, ಪ್ರತಿಯೊಬ್ಬರೂ ನಮ್ಮ ಸ್ವಾಮಿಗಳ ಕಾರ್ಯಕ್ರಮದಲ್ಲಿ ಪ್ರತಿಯೊಂದರಲ್ಲೂ ಭಾಗವಹಿಸಿ ಎಲ್ಲದನ್ನು ಯಶಸ್ವಿಯಾಗಿ ಮಾಡ್ತೀವಿ.
ಎಲ್ರಿಗೂ ಒಳ್ಳೆಯದಾಗಲಿ.
ಭಗ ಈ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಲೋಕ ಕಲ್ಯಾಣಾರ್ಥವಾಗಿ ಈ ಸೇವೆನ ಅದು ನಮ್ಮ ಗುರುಗಳು ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವ್ರಿಗೂ ಸಹ ಭಗವಂತ ಚ ಆಯುರಾರೋಗ್ಯ ಐಶ್ವರ್ಯನ ಕೊಟ್ಟು ಚೆನ್ನಾಗಿರಲಿ ಅಂತ ನಮ್ಮ ಆಶಿಸ್ತೀವಿ.
ಡಿ ಎಲ್ ನಂಜುಂಡಾಚಾರ್ಯ ಅಂತಂದು ಹೇಳ್ಬಿಟ್ಟು, ವೀರಬ್ರಹ್ಮಾಚಾರ್ಯ ನಮ್ಮ ತಮ್ಮ ಅವರೇ, ಡಿ ಎಲ್ ವೀರಬ್ರಹ್ಮಾಚಾರ್ಯ ಅಂತಂದು ಹೇಳ್ಬಿಟ್ಟು ಅವರು ಪೌರೋಹಿತ ಮತ್ತು ದೇವ್ರ ಪ್ರತಿಷ್ಠಾಪನೆ, ಹೋಮ ಹವನ, ದೇವ್ರ ಪೂಜೆ ಎಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಇವತ್ತು ಐದನೇ ಶನಿವಾರ ಅಂತಂದು ಹೇಳ್ಬಿಟ್ಟು ಅನ್ನದಾಸೋಹ ಮತ್ತು ಶನಿ ಮಹಾತ್ಮನ ಉತ್ಸವ ಎಲ್ಲ ಇಟ್ಟುಕೊಂಡು ವೀರಗಾಸೆಯನ್ನು ಕರೆಸಿ ಎಲ್ಲ ವಿಜೃಂಭಣೆಯಿಂದ ಮಾಡಿ ಎಲ್ಲ ಜನಕ್ಕೂ, ಇಡೀ ಕರ್ನಾಟಕದ ಜನತೆಗೆ ಮತ್ತು ದೇಶದ ಜನತೆಗೆ ಒಳ್ಳೆಯದಾಗಲಿ ಅಂತಂದು ಹೇಳ್ಬಿಟ್ಟು ಶುಭ ಕೋರ್ತಾ ಇದ್ದೀವಿ.
ಉತ್ಸವ.
ಕೃಷ್ಣಾರೆಡ್ಡಿ ಅಂತ ಹೇಳ್ಬಿಟ್ಟು ಬೆಂಗಳೂರು ಉಳ್ಳಾಲ ಗ್ರಾಮದಿಂದ ಬಂದಿದ್ದೀವಿ. ನಾವಿಲ್ಲಿ ಒಂದು ಇಪ್ಪತ್ತೈದು ವರ್ಷದಿಂದ ಇವರ ನಮ್ಮ ಬಾಂಧವ್ಯ ಐತೆ. ಆದರೆ ನಾವು ಇಲ್ಲಿಗೆ ಬಂದಾಗ ಏನೂ ಇರಲಿಲ್ಲ, ಇವಾಗ ತುಂಬ ಚೆನ್ನಾಗಿದ್ದೀವಿ ಅವರ ಆಶೀರ್ವಾದದಿಂದ. ಮತ್ತು ಭಕ್ತಾದಿಗಳಿಗೆ ತುಂಬ ಒಳ್ಳೆಯದಾಗ್ತಾಯಿದೆ. ಪ್ರತಿಯೊಂದು ಅಮಾವಾಸ್ಯೆ, ಪೌರ್ಣಮಿ, ಹೋಮ ಹವನ ಮಾಡಿ ದೇವ್ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಅವರು ಪ್ರಾರ್ಥನೆ ಮಾಡ್ತಾರೆ. ಅವ್ರಿಗೂ ಅಷ್ಟೇ ದೇವರು ಒಳ್ಳೇದು ಮಾಡಿ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಕೇಳ್ಕೊತೀವಿ. ಇವತ್ತು ಲಾಸ್ಟ್ ಶನಿವಾರ ಇದರಿಂದ ಉಸ್ ಶನಿಮಹಾತ್ಮ ಉತ್ಸವ ರಾಜಬೀದಿಗಳಲ್ಲಿ ವಿಜೃಂಭ ವಿಜೃಂಭಣೆಯಿಂದ ಉತ್ಸವ ನಡೆಸಿ ಡೋಲು ಕುಣಿತ, ವೀರಗಾಸೆ ಎಲ್ಲ ಇದರಿಂದನೂ ವಿಜೃಂಭಣೆಯಿಂದ ಉತ್ಸವ ಮಾಡ್ತಾರೆ. ವರ್ಷ ವರ್ಷವೂ ಕಂಪಲ್ಸರಿ ಮಾಡೇ ಮಾಡ್ತಾರೆ, ಯಾವ ವರ್ಷವೂ ಬಿಟ್ಟಿಲ್ಲ.